ಮಕ್ಕಳ ಹಿತದೃಷ್ಟಿ ಅಲ್ಲ, ಅವ್ರು ದೊಡ್ಡ ದೊಡ್ಡ ಸ್ಕೂಲ್ನಾಗ ಓದ್ತಾವ ಅವ್ರ ಮಕ್ಕಳು. ನಮ್ಮ ಬಡತನದಲ್ಲಿರ್ತಕ್ಕಂಥ ಮಕ್ಕಳ ಹಿತದೃಷ್ಟಿ, ಅವರ ಆರೋಗ್ಯದ ದೃಷ್ಟಿಯನ್ನು ಮನದಾಳದಲ್ಲಿ ಇಟ್ಟುಕೊಂಡು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ನಮಗೇನು ಆದಷ್ಟು ಬೇಗ ನೇಮಕಾತಿಯನ್ನು ಮಾಡ್ತೇನೆ ಅಂತ ಹೇಳಿ ಹೇಳಿದಾರಲ್ಲ, ಅದು ಐದು ಸಾವಿರದ ಐದು ನೂರು ನೇಮಕಾತಿ ದೈಹಿಕ ಶಿಕ್ಷಕರ ನೇಮಕಾತಿ ಅಂತ ಹೇಳಿ ಹೇಳಿದ್ದಾರೆ. ಅದು ಆದಷ್ಟು ಬೇಗ ನೇಮಕಾತಿ ಆಗ್ಬೇಕು. ಅದು ಸುಳ್ಳು ಅಂತೇಳಿ ಮುಂದಕ್ಕೆ ವರ್ಷುವುದಲ್ಲ ಯಾವುದೇ ಕಾರ್ಯ ಕಾರಣಕ್ಕಾಗಿ. ಸುಳ್ಳು ಅಂತೇಳಿ ಒಂದು ವೇಳೆ ಮುಂದಕ್ಕೆ ವರ್ಷಿದ್ರೆ ನಾವು ನಿಮ್ಮ ಕಾರ್ ಮೇಲೆ ಕಲ್ಲು ಹಾಕ್ತೀವಿ, ನಿಮ್ಮ ಮನೆಗೆ ಬಂದು ಎಣ್ಣೆ ಕುಡಿತೀವಿ, ವಿಷ ಕುಡಿತೀವಿ. ಎರಡ್ ಸಾವಿರದ ಆರರಲ್ಲಿ ವಿಷ ಕುಡಿದಿದ್ರು, ಯಾರೂ ಕೂಡ ಏನು ಮಾಡಲಿಲ್ಲ. ರಾಜಕಾರಣಿಗಳು ತಮ್ಮ ಮನೆಯಲ್ಲಿ ಕುಳಿತರು. ಎರಡ್ ಸಾವಿರದ ಆರರಲ್ಲಿ ವಿಷ ಕುಡಿದು ಹಾಸ್ಪಿಟಲ್ ಅಡ್ಮಿಟ್ ಆದ್ರು. ಪ್ರಾಥಮಿಕ ಶಾಲಾ ಶಿಕ್ಷಕರ ಶಿಕ್ಷಕರು ಪ್ರೌಢಶಾಲಾ ಶಿಕ್ಷಕರು ಕಾಲೇಜು ನೇಮಕಾತಿ ಆಗ್ಲಿ ಅಂತೇಳಿ ನೇಮಕಾತಿ ಸಲಕ್ ಹೋರಾಟ ಮಾಡಿದ್ರು. ಹದಿನೆಂಟು ವರ್ಷಗಳಿಂದ ನಿರುದ್ಯೋಗಿ ದೈಹಿಕ ಶಿಕ್ಷಕರು ಸತತವಾಗಿ ಹೋರಾಟ ಮಾಡ್ಕೋತ ಬಂದಿದಾರ. ಅದೇ ರೀತಿ ರಾಜ್ಯ ಸಂಘವು ಕೂಡ ಮನವಿ ಪತ್ರದಲ್ಲಿ ನೇಮಕಾತಿ ಕುರಿತು ಉಲ್ಲೇಖ ಮಾಡ್ತಾ ಇದೆ, ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ. ನಮ್ಮ ಮನವಿ ಪತ್ರ ಡಸ್ಟ್ಬಿನ್ ಬಾಕ್ಸಿಗೆ ಹಾಕಿದೆ ಸರ್ಕಾರ. ಮಾನ್ಯ ಸಚಿವರುಗಳು ಕಿವಿಕೊಟ್ಟು ಕೇಳಬೇಕು, ಎಂ ಎಲ್ ಸಿ ಅವರು ಕಿವಿಕೊಟ್ಟು ಕೇಳಬೇಕು. ನಮ್ಮ ಮನವಿ ಪತ್ರ ಡಸ್ಟ್ಬಿನ್ ಬಾಕ್ಸಿಗೆ ಹಾಕಿದೆ, ತಮ್ಮ ಕಚೇರಿಯಲ್ಲಿ ತಮ್ಮ ಸಹಿ ಮಾಡಿ ಆದೇಶ ಇಲ್ಲಿವರೆಗೂ ಯಾ ನನ್ನ ಮಗನೂ ಹೊರಡಿಸಿಲ್ಲ. ಇದು ನಮ್ಮ ಒಂದು ಕೂಗು. ನಾನು ನನ್ನ ನನ್ನ ರಕ್ತದಿಂದ ಪತ್ರ ಬರ್ತೀನಿ, ಆದರೂ ಸರ್ಕಾರ ಖಬರಿಲ್ಲ. ನಾವೇನ್ ಮಾಡ್ಬೇಕು? ಸರ್ಕಾರ ಬೈಬಾರ್ದು. ಆಕ್ಚುಲಿ ಒಂದೇನೋ ಮನವಿ ಹೇಳ್ಕೊತ ಹೇಳ್ಕೊತೆ ಒಂದು ವಾರದಲ್ಲೇ ಸದ್ಯದಲ್ಲೇ ನೇಮಕಾತಿ, ಹದಿನೈದು ನಿಮಿಷಗಳ ನೇಮಕಾತಿ. ನಾವೆಲ್ಲ ಮನೆ ಬಿಟ್ಟು ಎಲ್ಲ ಬಿಟ್ಟು ಓದ್ಕೊ ಧಾರವಾಡ, ಬೆಂಗಳೂರು ಎಲ್ಲಿ ಬೇಕಾದ್ರೆ ಗಂಟು ಕೊಟ್ಕೊಂಡು ಹೋಗಿ ಐವತ್ ಸಾವಿರ ಹತ್ತು ಒಂದ್ ಒಂದ್ ತಿಂಗಳಿಗೆ ಐದೈದು ಸಾವಿರ ಖರ್ಚು ಮಾಡ್ಕೊಂಡು ಓದಿ ಮತ್ತೆ ನೇಮಕಾತಿ ಬೆಳಗಾವಿ ಬಂದಾಗ ಸ್ಟ್ರೈಕ್ ಬಂದಾಗ ಮತ್ತೆ ಸ್ಟ್ರೈಕ್ ಮಾಡೋದು, ಬರೀ ಸ್ಟ್ರೈಕ್ ಮಾಡೋದ್ರಲ್ಲೇ ಜೀವನ ಕಳೆದು ಹೋಗಿದೆ. ದಯವಿಟ್ಟು ನಾವೆಲ್ಲರೂ ಸೋತಿದ್ದೇವೆ. ನಮಗೆ ಒಂದು ಈಗೇನ್ ಬಿಸಿ ಊಟ ಹಾಕಿದಿರಿ ತಾವೆಲ್ಲ ಮನೆಯಾಗ, ಈಗೇನ್ ಗೌರ್ಮೆಂಟ್ ಸರ್ವೆಂಟ್ ಏನಿರಲ್ಲ ತಾವೆಲ್ಲರೂ ಬಿಸಿ ಊಟ ಇದೇ ತಿಂತೀರಿ ಮನೆಯಾಗ ಎಲ್ಲರೂ ದಿನಾನು. ನಾವು ಕೂಡ ಈ ಬಿಸಿ ಊಟ ದಿನಾಲು ನಾವು ಉಣ್ಬೇಕಂತೇಳಿ ನಮ್ದೊಂದು ಅನಿಸಿಕೆ ಇದೆ. ಮಳೆ ಹೊಂಟದ, ಇಲ್ಲಿ ಯಾರು ಮಾತಾಡೋರಿಲ್ಲ ಅಂತ ಅನ್ಕೋತೀನಿ, ಅದಕ್ಕೆ ನಾ ಮಾತಾಡ್ತೀನಿ. ನಮ್ಗೆ ಎಲ್ಲಾ ರೀತಿಯ ಸಪೋರ್ಟ್ ಮಾಡ್ಕೋತ ಬಂದಿದ್ದಾರೆ. ನಾವು ಗೌರ್ಮೆಂಟ್ ಪರವಾಗಿ ಗೌರ್ಮೆಂಟ್ ಹೇಳಿದ ಮಾತು ಕೇಳ್ಕೋತ ಬಂದಿದ್ದೀವಿ. ನಮಗೊಂದು ಸ್ಪಂದನೆ ಕೊಟ್ಟು ಆದಷ್ಟು ಬೇಗ ಈ ಒಂದ್ ತಿಂಗಳಲ್ಲಿ ವಯಸ್ಸು ಮೀರ್ತಾ ಇದೆ ಪ್ರಾಥಮಿಕ ಶಾಲೆಗಳ ಶಿಕ್ಷಕರದ್ದು, ಪ್ರೌಢಶಾಲೆ ಶಿಕ್ಷಕರದ್ದು, ಕಾಲೇಜ್ ಶಿಕ್ಷಕರದ್ದು ಆದಷ್ಟು ಬೇಗ ನೇಮಕಾತಿ ಮಾಡ್ಕೊಳ್ಬೇಕು. ನೇಮಕಾತಿ ಮಾಡ್ಕೊಳ್ಳಿಲ್ಲಪ್ಪ ಅಂತಂದ್ರೆ ಇದು ಎಲ್ಲಿ ಹೋಗಿ ಹತ್ತದ ಅಂತ ಗೊತ್ತಿಲ್ಲ. ನಾ ರಾಜ್ಯ ಸಂಘಕ್ಕೆ ನನ್ನ ಪರವಾಗಿ, ನನ್ನ ನಿರುದ್ಯೋಗಿ ಎಲ್ಲ ಶಿಕ್ಷಕರ ಸಂಘದ ಪರವಾಗಿ, ನನ್ನೆಲ್ಲ ನಿರುದ್ಯೋಗಿ ಸಂಘದ ಸದಸ್ಯರು ಎಲ್ಲರೂ ಬಂದಿದ್ದಾರೆ, ಸಂಘದ ಕಾರ್ಯದರ್ಶಿ ಬಂದಿದ್ದಾರೆ, ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಎಲ್ಲರೂ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ತಮ್ಮೆಲ್ಲರಿಗೂ ಒಂದು ವಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇದೇ ರೀತಿ ಯಾರೂ ಕೂಡ ಹಿಂಜರಿಬೇಡ್ರಿ. ಈಗೇನ್ ಸರ್ಕಾರಿ ನೀವೇನ್ ಶಿಕ್ಷಕರು ಅದಿರಲ್ರಿ, ಎಲ್ಲರೂ ಕೂಡ ನಮಗೆ ಬೆಂಬಲ ಕೊಡ್ರಿ, ನಮ್ಮ ಸಪೋರ್ಟ್ ನೀವು ಬೆನ್ನೆಲುಬಾಗಿರ್ರಿ. ನೀವು ಒಂದು ಬೆನ್ನೆಲುಬೆ ನಮ್ಗೆ ಏನಪ್ಪಾ ಅಂತಂದ್ರ ಅದೇ ಒಂದು ಶ್ರೀರಕ್ಷೆ ಅಂತ ಹೇಳ್ತೀನಿ. ನಿಮ್ಮ ಪರವಾಗಿ ನಾವು ಬಂದಿದ್ದೇವೆ, ನಮ್ಮ ಪರವಾಗಿ ನೀವು ಇರಿ ಅಂತೇಳಿ ನಾನು ಕಳಕಳಿಯಿಂದ ಕೇಳಿ, ಸಚಿವರು ಬಂದ ತಕ್ಷಣ ಒತ್ತು ನಮ್ಮ ಒತ್ತಾಯ ಕೂಡ ನಮ್ಗೆ ಹೇಳಿ ಒಂದು ಒಂದು ವಿಷಯ ಹೆಚ್ಚಿನ ರೀತಿಯಲ್ಲಿ ತಿಳಿಸ್ಕೊಟ್ಟು ನಮ್ಗೊಂದು ನ್ಯಾಯ ಕೊಡಿಸ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ, ನಾನು ಸುನೀಲ್ ಗೋಲಾ, ನಿರುದ್ಯೋಗಿ ದೈಹಿಕ ಶಿಕ್ಷಣ ಶಿಕ್ಷಣ ಸಂಘದ ರಾಜ್ಯಾಧ್ಯಕ್ಷ. ಧನ್ಯವಾದಗಳು ನನಗೆ ಯಾರು ಮಾತನಾಡುವ ಅವಕಾಶ ಕೊಟ್ಟಿದ್ದಕ್ಕಾಗಿ.
ಸುನಿಲ್ ಗೋಲ್ ಅವರು ಧನ್ಯವಾದಗಳು. ತಾವು ಒಂದು ಅರ್ಥ ಮಾಡ್ಕೊಳ್ಬೇಕು.